Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಎಲ್ಲ ಮದುವೆಗೆ ಹೋಗೋಕ್ಕೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ನೋಡಿ, ಮೆಹಂದಿ ಹಾಕೋತಾ ಇದ್ದೀನಿ. ನಾಳೆನೇ ಮದುವೆ. ನಾಳೆ ಮದುವೆಗೆ ಹೋಗೋಕ್ಕೆ ಎಲ್ಲ ಸೂಟ್ ಕೇಸ್ ಎಲ್ಲ ಪ್ಯಾಕ್ ಮಾಡಿಕ್ಕಿದ್ದೀನಿ. ಬ್ಲೌಸು ಹೊಲಿಯೋಕ್ಕೆ ಕೊಟ್ಟಿದ್ದಾಗ ನಾನು ಸೀರೆಗೆ ತೋರಿಸಿ ವಿಡಿಯೋ ಮಾಡಿದ್ದೆ. ಅದಕ್ಕೆ ಇವಾಗ ಬ್ಲೌಸ್ ಹೊಲ್ದು ಕೊಟ್ಟಿದ್ದಾರೆ. ಅದನ್ನು ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಹೊಲ್ಸಿದ್ದೀನಿ ಅಂತ. ಜಾಸ್ತಿ ಜಾಸ್ತಿ ಡಿಸೈನ್ ಎಲ್ಲ ಇಕ್ಸಿಲ್ಲ, ಸಿಂಪಲಾಗಿ ಹೊಲ್ಸಿದ್ದೀನಿ. ಇವಾಗ ನಾನು ನನ್ನ ಮಗಳು ಮೆಹಂದಿ ಹಾಕ್ಕೊತ ಇದ್ದೀವಿ ನೋಡಿ. ನಾನು ಈ ಕೈಗೆ ಇಲ್ಲಿ ಫಸ್ಟ್ ಹಾಕ್ಕೊಂಡೆ, ಆಮೇಲೆ ಇದು ತೊಳೆದು ಆಮೇಲೆ ಈ ಕಡೆ ಹಾಕ್ಕೊಂಡಿದ್ದೀನಿ. ಇನ್ನು ಈ ಕೈಗೆ ಹಾಕಬೇಕು, ಹಾಕಿಲ್ಲ ಇನ್ನು. ನನ್ನ ಮಗಳನ್ನ ಇಲ್ಲಿ ಪಾಲಿಶ್ ಹಾಕ್ಕಂತ ಇದ್ದಾಳೆ. ಸೂಟ್ ಕೇಸ್ ಎಲ್ಲ ರೆಡಿ ಮಾಡಿದ್ದೀವಿ. ಬನ್ನಿ ಇವಾಗ ತೋರಿಸ್ತೀನಿ, ಬ್ಲೌಸ್ ಹೊಲ್ದಿರೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಸೂಟ್ ಕೇಸ್ ರೆಡಿಯಾಗಿದೆ. ಎಲ್ಲ ಆಗಲೇ ಬಟ್ಟೆ ಜೋಡಿಸಿ ಇಟ್ಟಿದ್ದೀನಿ ನೋಡಿ. ಇದು ಬ್ಲೌಸ್ ಒಂದು ಹೊಲ್ಸಿದ್ದು, ಸಿಂಪಲ್ಲಾಗಿ ಇಕ್ಸಿದ್ದೀನಿ. ಇದಕ್ಕೇನು ಡಿಸೈನ್ ಮಾಡಿಸಿಲ್ಲ ನಾನು. ಸಿಂಪಲ್ಲಾಗಿ ನೆಕ್ ನೋಡಿ ಈ ಥರ ಇಕ್ಸಿದ್ದೀನಿ. ರೌಂಡ್ ನೆಕ್ ಅಷ್ಟೇ ಇಕ್ಸಿದ್ದೀನಿ. ಆಮೇಲೆ ನಾನು ಇದೆಲ್ಲ ನನ್ನ ಮಗಳದ್ದು ಡ್ರೆಸ್ಸು, ಲೆಹೆಂಗ ತಗೊಂಡಿದ್ದಾಳೆ. ಆಮೇಲೆ ಇದೊಂದು ಲೆಹೆಂಗ ತಗೊಂಡಿದ್ದಾಳೆ, ಒಂದು ಡ್ರೆಸ್ ತಗೊಂಡಿದ್ದಾಳೆ. ಇದೆಲ್ಲ ಅವಳದು, ಈ ಕಡೆ ಇರೋದೆಲ್ಲ ನಂದು. ಇವಾಗ ಇದೊಂದು ಬ್ಲೌಸ್ ತೋರಿಸ್ದೆ, ಆಮೇಲೆ ಇದ್ರದ್ದು ತೋರಿಸ್ತೀನಿ ರೀ. ಇದು ಮೀಶೋದಲ್ಲಿ ತರಿಸಿದ್ದು ಬೆಲ್ಟು ಮತ್ತು ಜಡೆ ಇದರಲ್ಲೇ ಇಟ್ಟಿದ್ದೀನಿ. ನನ್ನ ಮಗಳಿಗೆ ಹೇರ್ ಕಟ್ ಬೇರೆ ಮಾಡಿಬಿಟ್ಟೆ. ಇವಾಗ ಇದನ್ನು ಹಾಕ್ಕೊಳಕ್ಕಾಗಲ್ಲ, ನಾನು ಹಾಕ್ಕೊಳ್ಳೋದ ನೋಡಬೇಕು. ಇದೊಂದು ಪೆಟ್ಟಿಕೋಟು, ಇದು ಅದರದ್ದೇ ವೇಲಿದು ಇಲ್ಲಿಟ್ಟಿದ್ದೀನಿ. ಆಮೇಲೆ ಈ ಸೀರೆ ನೋಡಿದ್ರಲ್ಲ, ಈ ಸೀರೆ ಹೊಲ್ಸಿದ್ದೆ. ಇದಕ್ಕೆ ಈ ಥರ ಡಿಸೈನ್ ಇಕ್ಕಿದ್ದಾರೆ. ಇದಕ್ಕೊಂದು ಡಿಸೈನ್ ಇಕ್ಸಿದ್ದೀನಿ. ಈ ಥರ ಸಿಂಪಲ್ಲಾಗಿ ಇಲ್ಲಿ ಆನ ಇದನ್ನು ಹಾಕ್ಸಿದ್ದೀನಿ, ಲೇಸ್ ಹಾಕ್ಸಿದ್ದೀನಿ ಅಷ್ಟೆ. ಈ ಥರ ಹೊಲ್ದಿದ್ದಾರೆ ಸಿಂಪಲ್ಲಾಗಿ. ಎಲ್ಲ ಇವಾಗ ಪ್ಯಾಕ್ ಮಾಡಿ ರೆಡಿ ಮಾಡಿಕೊಂಡು ಹೋಗೋಕ್ಕೆ ರೆಡಿ ಆಗಬೇಕು. ಆಮೇಲೆ ಇದೊಂದು ಸ್ಯಾರಿ, ಇದು ಇದೊಂದು ಸ್ಯಾರಿ, ಇದ್ರದ್ದೇ ಬ್ಲೌಸ್ ತೋರಿಸಿದ್ದು ಫಸ್ಟು. ಇದ್ರದ್ದೇ ಬ್ಲೌಸು. ಒಂದು ಸೀರೆ ಹೊಸ, ಇನ್ನೊಂದು ಸೀರೆ ಇತ್ತು ನನ್ನ ಫೇವ್ರೇಟ್ ಕಲ್ಲರ್ದು, ಅದು ಮರ್ತೇ ಹೋಗ್ಬಿಟ್ಟಿದ್ದೀನಿ ಹೊಲಿಯಕ್ಕೆ ಕೊಡೋದು. ಇದು ಮೂರು ಕೊಟ್ಬಿಟ್ಟೆ. ಇನ್ನೊಂದು ಹೊಸ ಸೀರೆ ಇತ್ತು. ಮೆಹಂದಿ ಹಾಕ್ಕೊಂಡಿದ್ದೀನಲ್ಲ, ಅದೆಲ್ಲ ಬೀಳ್ತೈತೆ. ಆಮೇಲೆ ಇದು ಗ್ರೀನ್ ಸ್ಯಾರಿ.
ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ರೀ. ಎಲ್ಲ ಇಟ್ಬಿಟ್ಟೆ, ಆಮೇಲೆ ಬ್ಲೌಸ್ ತೋರಿಸಿಲ್ಲ ಅಂತ ಮರ್ತೋಗಿ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಮೆಹಂದಿ ಇದೆ. ಇದು ನೋಡಿ, ಇದು ಗ್ರೀನ್ ಸ್ಯಾರಿ ತೋರಿಸಿದ್ನಲ್ಲ ಅದರದ್ದು ಬ್ಲೌಸ್ ಈ ಥರ ಇಕ್ಸಿದ್ದೀನಿ. ತೋಳಿಗೆ ಬಫ್ ಹೇಳಿದ್ದೆ, ಆದರೆ ಬಟ್ಟೆ ಸಾಲಿಲ್ಲ ಅಂತ ಈ ಥರ ಹೊಲ್ದಿದ್ದಾರೆ. ಬ್ಯಾಕ್ ಈ ಥರ ಇದೆ ನೋಡಿ. ಇದಕ್ಕೆ ಮಾತ್ರ ಒಂದು ಸ್ವಲ್ಪ ಡಿಸೈನ್ ಮಾಡಿಸಿದ್ದೀನಿ, ಯಾಕೆಂದರೆ ಇದು ಗ್ರ್ಯಾಂಡ್ ಸ್ಯಾರಿ ಅಲ್ವಾ, ಅದಕ್ಕೆ ಇದನ್ನು ಮಾತ್ರ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಈ ಥರ ಇಟ್ಟಿದ್ದಾರೆ ನೋಡಿ, ಈ ಥರ ಡಿಸೈನ್ ಮಾಡಿಸಿದ್ದೀನಿ. ತೋಳು ಸಿಂಪಲ್ ತೋಳು, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಎಲ್ಲದಕ್ಕೂ ದಾರ ಇಕ್ಸಿದ್ದೀನಿ, ನನಗೆ ಎಲ್ಲದಕ್ಕೂ ದಾರ ಇರಬೇಕು. ಈ ಥರ ಡಿಸೈನ್ ಮಾಡಿ ಇಲ್ಲಿ ಲೇಸ್ ಹಾಕಿದ್ದಾರೆ, ಇಲ್ಲಿ ಇಲ್ಲೆಲ್ಲ. ಇದೊಂದು ಡಿಸೈನ್ ಹೇಳಿದ್ದೆ ಮಾಡೋಕ್ಕೆ, ಇದು ಈ ಥರ ಮಾಡಿದ್ದಾರೆ. ಅಷ್ಟೇ ಫ್ರೆಂಡ್ಸ್, ಮೂರು ಬ್ಲೌಸು ಹೇಳಿದ್ದೆ ಹೊಲಿಯೋಕ್ಕೆ, ಮೂರು ಬ್ಲೌಸು ಹೊಲ್ದು ಕೊಟ್ಟಿದ್ದಾರೆ. ಇವಾಗೆಲ್ಲ packing ಮಾಡ್ತಾಯಿದ್ದೀವಿ. ನಾಳೆ ಹೋಗೋಕ್ಕೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಮೂರು ಸ್ಯಾರಿ ತಗೊಂಡಿದ್ದೀನಿ ನಾನು, ಮೂರು ಸೀರೆ ತಗೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ವೈಟ್ ಸ್ಯಾರಿ ತಗೊಂಡಿದ್ದೀನಿ, ಅರ್ಶಿನ ಶಾಸ್ತ್ರಕ್ಕೋಸ್ಕರ ವೈಟ್ ಸ್ಯಾರಿ. ಅಷ್ಟೇ ಫ್ರೆಂಡ್ಸ್, ಇಷ್ಟೇ ರೆಡಿ ಮಾಡಿರೋದು ಇವತ್ತು. ಆಮೇಲೆ ಇವತ್ತೋಗಿ ಮೆಹಂದಿಗೆಲ್ಲ ಮೆಹಂದಿ ತಗೊಂಬಂದೆ. ಆಮೇಲೆ ಸ್ವಲ್ಪ ಪಿನ್ನು ಅದು ಇದು ಬೇಕಾಗಿತ್ತು, ಎಲ್ಲ ತಗೊಂಡು ಬಂದೆ. ಇಷ್ಟು ಪ್ಯಾಕ್ ಮಾಡಿದ್ದೀವಿ. ಇನ್ನು ನನ್ನ ಮಗಂದು ನಮ್ಮ ಯಜಮಾನ್ರದ್ದು ಮಾಡಿಲ್ಲ, ಅವ್ರದ್ದು ಪ್ಯಾಕ್ ಮಾಡಬೇಕು. ನೋಡು, ಒಂದೇ ಕೈಯಲ್ಲಿ ಹಾಕ್ಬಿಟ್ಟೆ. ಇಷ್ಟು ಮಾಡಿದ್ದೀವಿ ಫ್ರೆಂಡ್ಸ್, ಇಷ್ಟೇ packing ಅಂತ ಒಳಗಡೆ ಇಕ್ಬಿಡು. ಅಷ್ಟೇ ಫ್ರೆಂಡ್ಸ್, ಇವಾಗ ಇಷ್ಟೇ ಪ್ಯಾಕ್ ಮಾಡಿರೋದು. ಆಮೇಲೆ ನಮ್ಮ ಚಿಕ್ಕಮ್ಮನೂ ನನಗೆ ಲಗುನ್ ಪತ್ರಿಕೆ ಕೊಡೋವಾಗ ಸ್ಯಾರಿ ತಗೊಂಡು ಬಂದಿದ್ದಾರೆ. ಇದು ಇವಾಗ ಆ ಸ್ಯಾರಿ ತೋರಿಸ್ತೀನಿ. ಮೊದಲೇ ಕೊಟ್ಟಿದ್ರೆ ಅದನ್ನೇ ಹೊಲಿಯೋಕ್ಕಾಗ್ತಾ ಇದ್ದೆ. ನಿಧಾನ, ಮೊದಲೇ ಕೊಟ್ಟಿದ್ರೆ ಅದನ್ನೇ ಹೊಲ್ಸ್ಕೊಂಬಿಡ್ತಿದ್ದೆ ಬ್ಲೌಸು. ಆದರೆ ಅದು ಇವಾಗ ಕೊಟ್ರಲ್ಲ, ಅದಕ್ಕೆ ಬ್ಲೌಸ್ ಹೊಲ್ಸೋಕ್ಕಾಗಿಲ್ಲ. ನಂದೇ ಎಲ್ಲ ಹೊಲ್ಸಿದ್ದೀನಿ. ಪರವಾಗಿಲ್ಲ, ನಂದೂ ಎಲ್ಲ ಹೊಸ ಸ್ಯಾರೀಸೇ. ಇನ್ನೂ ಒಂದು ಸ್ಯಾರಿ ಇತ್ತು, ಅದು ಸಖತ್ ಗ್ರ್ಯಾಂಡಾಗಿತ್ತು. ಆದರೆ ಅದು ಬೇರೆ ಕಡೆ ಇಟ್ಟಿದ್ದೆ, ಅದು ಕೈಗೆ ಸಿಕ್ಕಿಲ್ಲ. ಅದನ್ನು ನಿನ್ನೆ ನಾನು ನೋಡಿದೆ. ನಿನ್ನೆ ನೋಡಿದಾಗ ಅಯ್ಯೋ ಇದೇ ಸಿಕ್ಕಿದ್ರೆ ಇದೇ ಫಸ್ಟು ಹೊಲಿಸ್ತಾ ಇದ್ದೆ ಅಂತ ಹೇಳ್ಕೊಂಡು ಇವಾಗ ಅದನ್ನು ಹೊಲ್ಸೋಕ್ಕಾಗಿಲ್ಲ, ಇದೇ ಹೊಲ್ಸಿದ್ದು. ಈಗ ಆಗೋಯ್ತು, ನಾಳೆ ಬೆಳಿಗ್ಗೆ ಹೋಗ್ಬೇಕಾ?
ಅಲ್ಲಿ ಸೀರೆ ತಾಂಬ, ಬೀರುಲಿಟ್ಟಿ ಬೀರು ತೆಗಿ ಹೇಳಿ ಕಳ್ಸಿದ್ದೀನಿ ನಿನಗೆ. ಅಷ್ಟು ಬೇಗ ತಿರ್ಗಾ ನೋಡು. ನೈಲ್ ಪಾಲಿಶ್ ಎಲ್ಲ ಮಾಡಬೇಡ. ಅವಳು ನೈಲ್ ಪಾಲಿಶ್ ಹಾಕ್ಕೊಂತ ಇದ್ದಾಳೆ. ಆ ಸೀರೆ ತೋರಿಸ್ತೀನಿ ರೀ, ಚೆನ್ನಾಗಿದೆ. ಯಾವಾಗೂ ನನ್ನ ಫೇವ್ರೇಟ್ ಪಿಂಕ್ ಇದ್ದೇ ಇರುತ್ತೆ. ಯಾರು ಕೊಟ್ಟರು ಇರುತ್ತೆ, ನಾನೇ ತಗೊಂಡ್ರೂ ಇರುತ್ತೆ.
ಅಯ್ಯೋ ಹೋಯ್ತು.
ಹಾಂ ನೋಡಿ, ಈ ಕಡೆ ಇಟ್ಕೊಂಡ್ರೆ ಮೆಹಂದಿ ಆಗ್ಬಿಡುತ್ತೆ. ಇರಿ, ಈ ಕಡೆ ತೋರಿಸ್ತೀನಿ ನೋಡಿ. ಚೆನ್ನಾಗಿದ್ಯಾ ಸೀರೆ? ಈ ಈ ಥರ ಇದೆ. ಇದಕ್ಕೆ ಪಿಂಕ್ ಬಾರ್ಡ್ರ್. ಅದು ನಂದು ಅಲ್ಲಿ ಮಡಗು,
ನೀನು ಯಾವಾಗ ತಗೊಂಡೆ?
ಹೋಗು ಚಿಂಟು ಅಲ್ಲಿಕ್ಕು, ನಾನು ವಿಡಿಯೋ ಮಾಡೋವಾಗ. ನೋಡಿ, ಇದಕ್ಕೆ ಪಿಂಕ್ ಪಿಂಕ್ ಬಾರ್ಡರ್ ಇದೆ. ಸೆರ್ಗ್ ಹೆಂಗಿದೆ ಗೊತ್ತಿಲ್ಲ, ನಾನು ಓಪನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ನನಗೆ ಯಾವಾಗಲೂ ಗ್ರೀನ್, ಪಿಂಕ್, ಬ್ಲೂ, ಪಿಂಕ್ ಈ ಥರನೇ ಸಿಗುತ್ತೆ, ನನಗೆ ತುಂಬ ಇಷ್ಟ. ನೋಡಿ ಪಿಂಕ್, ಇದರಲ್ಲೂ ಪಿಂಕ್ ಇದೆ, ನಾನು ಇವಾಗ ಹೊಲ್ಸಿರೋದ್ರಲ್ಲೂ ಪಿಂಕ್ ಇದೆ, ಎಲ್ಲದರಲ್ಲೂ ಪಿಂಕ್. ನನ್ನ ಫೇವ್ರೆಟ್ ಪಿಂಕ್ ಇದ್ದೇ ಇರುತ್ತೆ. ಈ ಥರ ಇದೆ ಸೀರೆ, ಚೆನ್ನಾಗಿದೆಯಾ ಅಂತ ಹೇಳಿ. ಇದು ಮದುವೆಗೆ ಕೊಟ್ಟಿರೋದು, ನಮ್ಮ ಚಿಕ್ಕಮ್ಮ ನನಗೆ ಕೊಟ್ಟಿರೋದು. ನೋಡಿ, ಹಿಂಗೆ ಬಿಟ್ಟರೆ ಒಂದು ಕಲರ್ ಕಾಣಿಸುತ್ತೆ, ಈ ಥರ ಎತ್ತಿದ್ರೆ ಒಂದು ಕಲರ್ ಕಾಣಿಸುತ್ತೆ, ಈ ಥರ ಎತ್ತಿದಾಗ ಒಂದು ಕಲರ್ ಕಾಣಿಸುತ್ತೆ ನೋಡಿ. ಇದು ನೋಡಿ, ಹಿಂಗೆ ಬಿಟ್ಟರೆ ಒಂದು ಕಲರು, ಹಿಂಗೆ ತೋರಿಸಿದ್ರೆ ಒಂದು ಕಲರ್. ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ, ಸೂಪರಾಗಿದೆ ಸ್ಯಾರಿ ಮಾತ್ರ. ಇದನ್ನ ಯಾವಾಗ ಹೊಲ್ಸ್ತೀನೋ ಗೊತ್ತಿಲ್ಲ, ನೋಡಬೇಕು. ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ಸತಿ ತೋರಿಸ್ತೀನಿ ರೀ. ನೋಡಿ, ಈ ಥರ ಇದೆ ಸೀರೆ ಫುಲ್ ಈ ಥರ ಗ್ರೀನ್ ಗ್ರೀನ್. ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆದರೆ ಡೈರೆಕ್ಟ್ ನೋಡೋಕ್ಕೆ ಸಖತ್ತಾಗಿದೆ ಸ್ಯಾರಿ. ಈ ಥರ ಗೋಲ್ಡ್ ಫುಲ್ ಸ್ಯಾರಿ ಈ ಥರ ಇದೆ. ನಾನು ಓಪನ್ನೇ ಮಾಡಿಲ್ಲ, ಹೆಂಗಿತ್ತೋ ಹಂಗೆ ಇಟ್ಟಿದ್ದೀನಿ. ಸೆರ್ಗೆ ಯಾವ ಥರ ಐತೆ ಅಂತ ನೋಡಿಲ್ಲ ನಾನು. ಬಿಚ್ಚಿದ್ರೆ ತಿರ್ಗಾ ಮಡ್ಚೋಕ್ಕಾಗಲ್ಲ, ಅದಕ್ಕೆ ಹಿಂಗೆ ಇಟ್ಟಿದ್ದೀನಿ. ಈ ಥರ ಇದೆ ಫ್ರೆಂಡ್ಸ್ ಸ್ಯಾರಿ, ಸೂಪರಾಗಿ ಸಾಫ್ಟಾಗಿದೆ. ಆಮೇಲೆ ತುಂಬ ವೆಯ್ಟು ಇದೆ, ಸಾಫ್ಟಾಗೂ ಇದೆ, ವೆಯ್ಟು ಇದೆ. ಈ ಥರ ಸ್ಯಾರಿ ನೋಡಿ, ಸಾಫ್ಟು ಇದೆ, ಆಮೇಲೆ ವೆಯ್ಟು ಇದೆ, ತೂಕ ಇದೆ.
ಪತ್ರಿಕೆ ಕೊಡೋವಾಗ ಇದು ನನಗೆ ಕೊಟ್ಟಿದ್ದಾರೆ. ತಾ ಅಲ್ಲೇ ಇಕ್ಬಿಡು. ನೈಲ್ ಪಾಲಿಶ್ ಮಾತ್ರ ಮಾಡಬೇಡ, ಆ ಕೈಗೆ ಹಿಡ್ಕೊಂಡು ಹೋಗು. ಇವಾಗ ಒಂದೊಂದೇ ಒಂದೊಂದೇ ಪ್ಯಾಕ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನನ್ನ ಮಗಂದು ನಮ್ಮ ಯಜಮಾನ್ರದ್ದು ಇವಾಗೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಒಣಗಾಕಿದ್ದೀನಿ. ಅದು ಒಣಗಿದ ಮೇಲೆ ಐರನ್ ಮಾಡಿ ಅದನ್ನು ಇಟ್ಕೋಬೇಕು, ಮೆಹಂದಿ ಹಾಕ್ಕೊಬೇಕು. ನಂದೆಂಗೋ ಒಂದು ಕೈ ಆಯಿತು, ನನ್ನ ಮಗಳದ್ದು ಇನ್ನೂ ಆಗಿಲ್ಲ, ನಂದು ಒಂದು ಕೈ ಮಾತ್ರ ಆಯಿತು. ಅವಳ ಮೆಹಂದಿ ಹಾಕ್ಕೊಬೇಕು, ನಾನು ಇನ್ನೊಂದು ಕೈಗೆ ಮೆಹಂದಿ ಹಾಕ್ಕೋಬೇಕು. ನೋಡಿ, ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಮೆಹಂದಿ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ತೋರಿಸ್ಬೇಕು ನಿಮಗೆ ಇರಿ. ನೋಡಿ, ಕಾಲಲ್ಲಿ ಇದು ತಗೊಂಡೆ ನಿನ್ನೆ, ಹಿಂಗಿಷ್ಟು ಚೆನ್ನಾಗಿದೆ ಆರ್ಟ್. ನನ್ನ ಮಗಳಿಗೇನು ಕಟ್ಟಿದ್ದೀನಿ. ಇಲ್ಲೇ ಬರೀ ದಾರ ಕಾಣಿಸ್ತೈತೆ, ತಿರುಗ್ಸು, ನಾನೇ ತಿರುಗಿಸ್ತೀನಿ. ಇವಳಿಗೇನು ತಗೊಂಡೆ ನೋಡಿ, ನನಗೇನು ತಗೊಂಡೆ. ಇದು ನೋಡಿ, ಕೈ ಚೈನು ಕಾಲ್ಗೆ ಹಾಕ್ಕೊಂಡಿದ್ದೀನಿ, ಕೈಗೆ ಹಾಕ್ಕೊಳೋದು ಕಾಲ್ಗೆ ಹಾಕ್ಕೊಂಡಿದ್ದೀನಿ.
ಅಕ್ಕ, ಇದು ಅಳ್ಸೋಕ ಅಳ್ಸ್ಕೊಂಬಿಡು ಇದು. ಅಕ್ಕ.
ಹ್ಞೂ ಚಿಂಟು ಚಿಂಟು
ನಾನು ನೋಡಲ್ಲ.
ಚಿಂಟು, ಇಲ್ಲಿ ನೋಡೆ.
ನೋಡಲ್ಲ ನಾನು.
ಚಿಂಟಿ, ಮೆಹಂದಿ ಇನ್ನೊಂದು ಥರ ಕೇಳಬೇಕು ಅಂದರೆ ನೋಡು, ಎಡಗೈಗ ಬೇಕಲ್ಲ ಇನ್ನೊಂದು.
ಇದು ಅಳಿಸ್ಬಿಡ್ಲೇನಕ್ಕ? ಅಕ್ಕ, ಇಲ್ಲೋಡು, ಇದು ಅಳಿಸ್ಬಿಡ್ಲೆ?
ಹ್ಞೂ ನೋಡಿಲ್ಲೇ, ಫೋನ್ ಮಾಡ್ತೀನಿ ಇವಾಗ ಅವನಿಗೆ, ಇನ್ನೊಂದು ತತ್ತಾರೋ ಅಂತ, ಬೇಗ ಬಾ ಅಂತ ಹೇಳಿದ್ದೀನಿ ಇವತ್ತು. ಇಲ್ಲಿ ನೋಡು, ಸಿಯರ್ ಚಿಂಟಿ, ಏ ಕೋಳಿ ಜುಟ್ಟು, ಇಲ್ಲಿ ನೋಡೆ ನೋಡೆ.
ನಾನು ಬಿಸಿ ನಂಗೇನು ಹೇಳ್ಬೇಡ.
ಕಣ್ಬಿಟ್ಟು ಮ್ಯಾಕ್ ನೋಡಿ, ಕೆಳಕ್ ನೋಡಕ್ ಬಿಜಿನಾ? ಇಲ್ಲಿ ನೋಡು. ಹೌದಾ, ಕೆಡ್ಸ್ಲಾ ಬಂದು? ಈಗ ಎದ್ದು ಬರ್ತೀನಿ ನಾನು. ಬಂದು ತೊಂದರೆ ಕೊಡಬಾರ್ದು ಅಂದರೆ ನೋಡ್ಬಿಡು. ಬಂದು ಮೂರು ಎಣಿಸ್ತೀನಿ. ಒಂದು, ಎರಡು, ನಿಜ ನಿಜ ಎದ್ದು ಬರ್ತೀನಿ.
ಕರೆಕ ಕೈಯ.
ಎರಡೂವರೆ, ಎರಡು ಕಾಲು, ಎರಡು. ಚಿಂಟು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನೋಡಿಲ್ಲಿ. ತಂಬ್ಲೈನ್ಗೆ ಒಂದು ಫೋಟೋ ನೋಡು.
ಬೇಡ.
ಸೀಯರ್ ಆಮೇಲೆ ನಿನಗೆ ಮೆಮೊರಿ ಇರ್ತೈತೆ ಯೂಟ್ಯೂಬಲ್ಲಿ, ನೀನು ಎಷ್ಟು ವಯಸ್ಸಾದಾಗೂ ಇದು ನೋಡ್ಬೋದು, ನೀನು ಈ ಥರ ಹಾಕ್ಕಂತ ಇದ್ದೆ ಅಂತ.
ನಂಗೇನು ವಯಸ್ಸಾಗಲ್ಲ, ನಂಗೇನು ಹೇಳ್ಬೇಡ.
ಜಡೆ ಏನು ಹಂಗೈತೆ ಮೇಲ್ಗಡೆ ನೋಡೇ ಬಿಟ್ಟಲ್ಲೇ. ತೋರ್ಸು ಮೆಹಂದಿ ಜೂಮಲ್ಲಿ,
ಕುಡಕ.
ಜೂಮಲ್ಲಿ ತೋರ್ಸು.
ಕುಡಕ ಒಂದು ಸ್ವಲ್ಪ ಅದೇ.
ತೋರ್ಸಲ್ಲ.
ಎಲ್ಲದೇ?
ಇಲ್ಲಿದೆ.
ಅಯ್ಯೋ ಕೈ ನೋವು ಬಂತು ನನಗೆ.
ಇಲ್ಲಿ ಇನ್ನ ಎಷ್ಟೊಂದದೆ.
ಜೂಮಲ್ಲಿ ತೋರ್ಸೆ
ನಾನು
ಮೆಹಂದಿನ ಸುಬ್ಬು. ಏನು ಡಿಸೈನ್ ಅದು?
ಯಾವುದೋ ಒಂದು ಡಿಸೈನು.
ಬಲಗೈಗೆ ಯಾರು ಹಾಕ್ತಾರೆ? ಎಡಗೈಯಿಂದ ಫೋನಾಗ ನೋಡ್ಕೊಂಡು ಹಾಕೋ, ಆಯ್ತಾ? ಹಾಂ ಆಯ್ತಾ? ನೀನು ಬಿಡಿಸ್ಕೊಂತಾರ ನೋಡಿರೋ ಒಂದೇ ಕೈಗೆ ಆಗೋಗಂಗೆ ಕಾಣ್ತದದು ಫುಲ್ಲು.
ಹಾಯ್.
ಕೋಳಿ ಜುಟ್ಟು ಒಂಚೂರು ತೋರಿಸು.
ಅದೇನಂತ ಕೂದಲು ಎತ್ಕೊಳಕ? ಹಾಯ್.
ಸುಮ್ಮನೆ ಕೂದಲು ಎತ್ಕೊಳಕ್ಕೆ ಹೋಗಿ ಕೈನೇ ಎತ್ಕೊಂಬಿಟ್ಟಾಳು. ಯಾಕೆ ಅಲ್ವಾನೇ? ಫೋನಲ್ಲಿ ನೋಡ್ಕೊಂಡು ಹಾಕೋಣದು.
ಫೋನಲ್ಲಿ ನೋಡ್ಕೊಂಡು ಹಾಕತ್ತಾವ್ರಿ.
ಅಕ್ಕಂತವ್ರಮ್ಮ ಏನು ಮಾಡೋದು ಅಕ್ಕಂತವ್ರಿ.
ಹಾಯ್
ಇವಳು ಮೆಹಂದಿ ತೋರ್ಸು ಸರಿಯಾಗಿ ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ. ಇವಳ್ದು ಇವಾಗ ಚೆನ್ನಾಗಿ ಕಾಣಿಸ್ತಾ ಐತೆ ಮೆಹಂದಿ ಇಲ್ಲಿ ತಕ.
ಹಾಯ್.
ಹಿಂದ್ಗಡಿಕೆಲ್ಲ ಯಾಕೆ ಹಾಕಿಲ್ಲ ಹಿಂದೆ?
ಹಿಂಗಿಲ್ಲ.
ಹಿಂದಕ್ಕೂ ಹಾಕ್ಬೇಕಾಯ್ತು. ನಂದು ನೋಡಿ ಫ್ರೆಂಡ್ಸ್, ಇಲ್ಲಿಂದ ಏನು ಕಾಣ್ತಾ ಇಲ್ಲ ಇವಾಗ, ಇಲ್ಲಿ ಕಾಣಿಸ್ತಾ ಐತೆ. ಏನು ಎಲ್ಲೇ ಮೆಹಂದಿನೇ ಕಾಣಲ್ಲ, ಬರೀ ಕೈ ಕಾಣಿಸ್ತಾ ಐತೆ.
ಅಕ್ಕ ನಮ್ಮನ್ನ ಹಿಡಿ, ನಮ್ಮಿಬ್ರನ್ನ ನಮ್ಮಿಬ್ರನ್ನ ಹಿಡಿ.
ಹ್ಞೂ ನಮ್ಮಿಬ್ಬರನ್ನ ಹಿಡಿಬೇಕಂತೆ. ಕಾಣ್ತಾ ಇದೀವಾ?
ಕಾಣ್ತಿಲ್ಲ.
ಆ
ಕಾಣ್ತಿಲ್ಲ.
ಸಿರಿ ಕಾಣ್ತಿಲ್ಲ, ನೀನ್ ಒಬ್ಳೆ ಕಾಣ್ತಿದ್ದಿ.
ಇವಾಗ
ಇವಾಗ ನೀನ್ ಕಾಣ್ತಿಲ್ಲ, ಸಿರಿ ಕಾಣ್ತಾಳೆ.
ಏ ಸುಳ್ಳು ಹೇಳ್ಬೇಡ್ರಿ, ನಿಜ ನಿಜ
ಕೊಡಿ, ನಾನು ಇನ್ನೂ
ನೀನ್ ಒಬ್ಳೆ ಕಾಣ್.
ಬೇಡ, ನನ್ನ ಹಿಡಿಬೇಡ.
ನಡೀತೀನಿ, ನಾನು ಇನ್ನೂ ನಡೀತೀನಿ.
ತಮ್ಮ ಸೇರಿಸ್ತೀನಿ.
ಜ್ಯೋತಕ್ಕ ಇವಾಗ ವಿಡಿಯೋ ಮಾಡ್ತಾ ಇದ್ದೆ.
ಅವಲೇನು ಹಿಂಗೆ ಮಾಡಿದ್ದು.
ಅಮ್ಮ ಸಿರಿ ಊಸ್ಬಿಟ್ಲು.
ಇಲ್ಲ.
ಇವಳಂತೂ ದೀಕ್ಷಾ ಯಪ್ಪ ರಾತ್ರಿ ಎಲ್ಲ ಉಸ್ಬಿಡ್ತಾಳೆ, ಪುರ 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 ಅಂತ.
ಏನಪ್ಪ ಇಲ್ಲ, ಎಂದು ಬಿದ್ದಿಲ್ಲ.
ಏ ಮೊನ್ನೆ ನಾನು ಪಕ್ಕ ಮನೆ ಕಂಡವಳೆ ಊಸ್ತಾನೆ ಅವಳೆ.
ಏನು ತಿಂದಿದ್ಲು?
ಹಾಂ, ಅವತ್ತು ನಾನು ನೀನು ಮನೆ ಕಂಡು ಇವಳು ಮ್ಯಾಕೋ ಇದ್ಲಲ್ಲ ಅವತ್ತು.
ಡಿಲೀಟ್ ಮಾಡಮ್ಮ, ಚೆನ್ನಾಗಿಲ್ಲ ವಿಡಿಯೋ.
ಆ, ನಾನೇ delete ಮಾಡ್ತೀನಿ.
ಗ್ಯಾರಂಟಿ ಫೋನ್ಗೊಂದು ಗೊತ್ತಿತ್ತರ.
ಅಯ್ಯ ದೇವ್ರೇ,
ಇರು ಇರು, ಸಾಕ್ಷಿ ಐತಿ ಇಲ್ಲಿ ಹೊಡೆದಿರೋದು, ಅಪ್ಪಂಗೆ ತೋರಿಸ್ತೀನಿ ಇರು. ಸಾಕ್ಷಿ ಐತಿ ಇಲ್ಲಿ ಹೊಡೆದಿರೋದು.
ಇಲ್ಲಿ ತಗುಳಿಸ್ಬೇಡಿ, ಅವಳು ಸೊಟ್ಟ ಸೊಟ್ಟ ಬರ್ತದೆ.
ಚಿನ್ನ ನಳ್ತೈತೆ.
ಯಾಕೋ ಮೆಹಂದಿ ಹಾಕ್ಬೇಕನ್ನ ಬಾರೋ.